ಸಾವಿತ್ರಿಬಾಯಿ ಫುಲೆ ಭಾರತದ ಮೊದಲ ಮಹಿಳಾ ಶಿಕ್ಷಕರಲ್ಲಿ ಒಬ್ಬರು, ಸಮಾಜ ಸುಧಾರಕ ಮತ್ತು ಕವಿ. ಮಹಾರಾಷ್ಟ್ರದಲ್ಲಿ ಅವರು ಜ್ಯೋತಿಬಾ ಫುಲೆ ಅವರೊಂದಿಗೆ ಭಾರತದಲ್ಲಿ ಮಹಿಳಾ ಹಕ್ಕುಗಳನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಅವರು ಭಾರತದ ಸ್ತ್ರೀವಾದಿ ಚಳವಳಿಯ ಪ್ರವರ್ತಕ ಎಂದು ಪರಿಗಣಿಸಲಾಗಿದೆ. ಜಾತಿ ಮತ್ತು ಲಿಂಗದ ಆಧಾರದ ಮೇಲೆ ಜನರ ಮೇಲಿನ ತಾರತಮ್ಯ ಮತ್ತು ಅನ್ಯಾಯವನ್ನು ತೊಡೆದುಹಾಕಲು ಅವರು ಶ್ರಮಿಸಿದರು. ಅವರು ಮತ್ತು ಅವರ ಪತಿ ಭಾರತದಲ್ಲಿ ಮಹಿಳಾ ಶಿಕ್ಷಣದ ಪ್ರವರ್ತಕರು. ಅವರು 1848ರಲ್ಲಿ ಪುಣೆಯಲ್ಲಿ ತಾತ್ಯಾ ಸಾಹೇಬ್ ಭಿಡೆ ಅವರ ನಿವಾಸ ಅಥವಾ ಭಿಡೆವಾಡದಲ್ಲಿ ತಮ್ಮ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನು ಪ್ರಾರಂಭಿಸಿದರು. ಜನನ 3 ಜನವರಿ 1831, Naigaon, Bombay Presidency Company, India, ಇಂದಿನ ಮಹಾರಾಷ್ಟ್ರ, ಭಾರತ. ನಿಧನರಾದರು 10 ಮಾರ್ಚ್ 1897, ವಯಸ್ಸು 16. Poona, Bombay Presidency, British India, ಇಂದಿನ ಪುಣೆ, ಮಹಾರಾಷ್ಟ್ರ, ಭಾರತ. ಅಲ್ಮಾ ಮೇಟರ್ ಸಾಮಾನ್ಯ ಶಾಲೆ, ಪೂನಾ. ಶಿಕ್ಷಕರ ತರಬೇತಿ ಕಾರ್ಯಕ್ರಮ, ಅಹಮದ್ನಗರ. ಉದ್ಯೋಗ ಶಿಕ್ಷಕ, ಕಾರ್ಯಕರ್ತ, ಸಮಾಜ ಸುಧಾರಕ. ಯುಗ 1831ರಿಂದ 1897. ಸಂಸ್ಥೆ ಸತ್ಯಶೋಧಕ ಸಮಾಜ. ಹೆಸರುವಾಸಿಯಾಗಿದೆ. ಹೆಣ್ಣು ಮಕ್ಕಳ ಶಿಕ್ಷಣ, ಮಹಿಳಾ ವಿಮೋಚನೆ. ಗಮನಾರ್ಹ ಕೆಲಸ ಭವನಕಾಶಿ ಸುಬೋಧ್ ರತ್ನಾಕರ್, ಸಂಗಾತಿ ಜ್ಯೋತಿರಾವ್ ಫುಲೆ. ಆರಂಭಿಕ ಜೀವನ. ಸಾವಿತ್ರಿಬಾಯಿ ಫುಲೆಯವರ ಜನವರಿ 1831ರಂದು ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ನೈಗಾಂವ್ ಗ್ರಾಮದಲ್ಲಿ ಜನಿಸಿದರು. ಆಕೆಯ ಜನ್ಮಸ್ಥಳ ಸಿರ್ವಾಲ್ನಿಂದ ಸುಮಾರು 15 ಕಿಲೋಮೀಟರ್ ಮತ್ತು ಪುಣೆಯಿಂದ 50 ಕಿಲೋಮೀಟರ್ ದೂರದಲ್ಲಿದೆ. ಅವರ ಲಕ್ಷ್ಮಿ ಮತ್ತು ಪಾಟೀಲ್ ದಂಪತಿಯೊಂದಿಗೆ ಜನಿಸಿದ ನಾಲ್ಕು ಮಕ್ಕಳಲ್ಲಿ ಕಿರಿಯ ಮಗಳು. ಇಬ್ಬರೂ ಮಾಲಿ ಸಮುದಾಯಕ್ಕೆ ಸೇರಿದವರು. ಸಾವಿತ್ರಿಬಾಯಿ ಅವರು ತಮ್ಮ ಪತಿ ಜ್ಯೋತಿರಾವ್ ಫುಲೆಯವರನ್ನು 9-10ನೇ ವಯಸ್ಸಿನಲ್ಲಿ ವಿವಾಹವಾದರು. ಅವರು 13 ವಯಸ್ಕರಾಗಿದ್ದರು. ಶಿಕ್ಷಣ. ಮದುವೆಯ ಸಮಯದಲ್ಲಿ ಸಾವಿತ್ರಿಬಾಯಿ ಅನಕ್ಷರಸ್ಥರಾಗಿದ್ದರು. ಅವರು ಅವರ ಪತಿ ಅವರಿಗೆ ಮತ್ತು ಅವರ ಸೋದರ ಸಂಬಂಧಿ ಸಗುಣಾಬಾಯಿ ಕ್ಷೀರಸಾಗರ್ ಅವರ ಜಮೀನಿನಲ್ಲಿ ಕೆಲಸ ಮಾಡುವಾಗ ಅವರ ಮನೆಯಲ್ಲಿ ಶಿಕ್ಷಣ ನೀಡಿದರು. ಒಮ್ಮೆ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಜ್ಯೋತಿರಾವ್ ಅವರೊಂದಿಗೆ ಪೂರ್ಣಗೊಳಿಸಿದರು. ಅವರು ತಮ್ಮ ಸ್ನೇಹಿತರ ಮಾರ್ಗದರ್ಶನದಲ್ಲಿ ತನ್ನ ಅಧ್ಯಯನವನ್ನು ಮುಂದುವರೆಸಿದರು. ಸಖಾರಾಮ್ ಯಶವಂತ್ ಪರಂಜಿಪೆ ಮತ್ತು ಕೇಶವ ಶಿವರಾಮ್ ಭವಲ್ಕರ್. ಅವಳು ಎರಡು ಶಿಕ್ಷಕರು ತರಬೇತಿ ಕಾರ್ಯಕ್ರಮಗಳಲ್ಲಿ ತನ್ನನ್ನು ಸೇರಿಕೊಂಡಳು. ಮೊದಲನೆಯದು ಅಹಮದ್ನಗರ ಸಿಂಥಿಯಾ ಫರಾರ್ ಎಂಬ ಅಮೆರಿಕನ್ ಮಿಷನರಿ ನಡೆಸುತ್ತಿದ್ದ ಸಂಸ್ಥೆಯಲ್ಲಿ ಮತ್ತು ಎರಡನೆಯ ಕೋರ್ಸ್ ಪುಣೆಯಲ್ಲಿ ನಾರ್ಮಲ್ ಸ್ಕೂಲ್ನಲ್ಲಿ ಅವಳು ತರಬೇತಿಯನ್ನು ನೀಡಿದರೆ. ಸಾವಿತ್ರಿಬಾಯಿ ಮೊದಲ ಮಹಿಳಾ ಭಾರತೀಯ ಶಿಕ್ಷಕಿ ಮತ್ತು ಮುಖ್ಯೋಪಾಧ್ಯಾಯಿನಿಯಾಗಿರಬಹುದು.
ವೃತ್ತಿ. ತನ್ನ ಶಿಕ್ಷಕಿಯ ಶಿಕ್ಷಣವನ್ನು ಮುಗಿಸಿದ ನಂತರ ಸಾವಿತ್ರಿಬಾಯಿ ಫುಲೆಯವರು ಪೂನಾದಲ್ಲಿ ಹೆಣ್ಣು ಮಕ್ಕಳಿಗೆ ಕಲಿಸಲು ಪ್ರಾರಂಭಿಸಿದರು. ಕ್ರಾಂತಿಕಾರಿ, ಸ್ತ್ರೀವಾದಿ ಮತ್ತು ಜ್ಯೋತಿರಾವ್ಗೆ ಮಾರ್ಗದರ್ಶಕರಾಗಿದ್ದ ಜ್ಯೋತಿಬಾಯಿ ಫುಲೆ ಅವರ ಸಹೋದರ ಸಗುಣಾಬಾಯಿ ಕ್ಷೀರಸಾಗರ ಅವರೊಂದಿಗೆ ಅವರು ಹಾಗೆ ಮಾಡಿದರು. ಸಗುಣಾಬಾಯಿ ಸಾವಿತ್ರಿಬಾಯಿ ಮತ್ತು ಜ್ಯೋತಿಬಾಯಿ ಫುಲೆ ಅವರೊಂದಿಗೆ ಕಲಿಸಲು ಪ್ರಾರಂಭಿಸಿದ ಸ್ವಲ್ಪ ಸಮಯದ ನಂತರ ಸಗುಣಾಬಾಯಿ ಅವರೊಂದಿಗೆ ಭಿಡೆವಾಡದಲ್ಲಿ ತಮ್ಮದೇ ಆದ ಶಾಲೆಯನ್ನು ಪ್ರಾರಂಭಿಸಿದರು. ಭಿಡೆವಾಡ ತಾತ್ಯಾಸಾಹೇಬ್ ಭಿಡೆಯವರ ಮನೆಯಾಗಿದ್ದು, ಅವರು ಮೂವರು ಮಾಡುತ್ತಿದ್ದ ಕೆಲಸದಿಂದ ಸ್ಫೂರ್ತಿ ಪಡೆದರು. ಭಿಡೆವಾಡದಲ್ಲಿ ಪಠ್ಯಕ್ರಮವು ಗಣಿತ, ವಿಜ್ಞಾನ ಮತ್ತು ಸಾಮಾಜಿಕ ಅಧ್ಯಯನಗಳ ಸಾಂಪ್ರದಾಯಿಕ ಪಾಶ್ಚಿಮಾತ್ಯ ಪಠ್ಯಕ್ರಮವನ್ನು ಒಳಗೊಂಡಿತ್ತು. 1851ರ ಅಂತ್ಯದ ವೇಳೆಗೆ ಸಾವಿತ್ರಿಬಾಯಿ ಮತ್ತು ಜ್ಯೋತಿರಾವ್ ಫುಲೆಯವರು ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮೂರು ವಿಭಿನ್ನ ಶಾಲೆಗಳನ್ನು ನಡೆಸುತ್ತಿದ್ದರು. ಒಟ್ಟಾರೆಯಾಗಿ ಮೂರು ಶಾಲೆಗಳು ಸರಿಸುಮಾರು 150 ವಿದ್ಯಾರ್ಥಿಗಳು ದಾಖಲಾಗಿದ್ದವು. ಪಠ್ಯಕ್ರಮದಂತೆಯೇ ಮೂರು ಶಾಲೆಗಳು ಬಳಸುವ ಬೋಧನಾ ವಿಧಾನಗಳು ಸರ್ಕಾರಿ ಶಾಲೆಗಳಲ್ಲಿ ಬಳಸುವ ವಿಧಾನಗಳಿಗಿಂತ ವಿಭಿನ್ನವಾಗಿವೆ. ಲೇಖಕಿ ದಿವ್ಯಾ ಕಂದುಕುರಿ ಅವರು ಫುಲೆ ವಿಧಾನಗಳನ್ನು ಸರ್ಕಾರಿ ಶಾಲೆಗಳು ಬಳಸುವ ವಿಧಾನಗಳಿಗಿಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ ಎಂದು ನಂಬುತ್ತಾರೆ. ಈ ಖ್ಯಾತಿಯ ಪರಿಣಾಮವಾಗಿ ಫುಲೆ ಶಾಲೆಯಲ್ಲಿ ಶಿಕ್ಷಣ ಪಡೆಯುವ ಹುಡುಗಿಯರ ಸಂಖ್ಯೆಯು ಸರ್ಕಾರಿ ಶಾಲೆಗಳಿಗೆ ದಾಖಲಾದ ಹುಡುಗರ ಸಂಖ್ಯೆಯನ್ನು ಮೀರಿಸಿದೆ. ದುರದೃಷ್ಟವಶಾತ್ ಸಾವಿತ್ರಿಬಾಯಿ ಮತ್ತು ಜ್ಯೋತಿರಾವ್ ಫುಲೆಯವರ ಯಶಸ್ಸು ಸ್ಥಳೀಯ ಸಮುದಾಯದಿಂದ ಸಂಪ್ರದಾಯವಾದಿ ದೃಷ್ಟಿಕೋನಗಳೊಂದಿಗೆ ಹೆಚ್ಚಿನ ಪ್ರತಿರೋಧವನ್ನು ನೀಡಿತು. ಕಂದುಕುರಿ ಹೇಳುವಂತೆ, ಸಾವಿತ್ರಿಬಾಯಿ ಆಗಾಗ್ಗೆ ತನ್ನ ಶಾಲೆಯ ಹೆಚ್ಚುವರಿ ಸೀರೆಯನ್ನು ಹೊತ್ತುಕೊಂಡು ಹೋಗುತ್ತಿದ್ದಳು, ಏಕೆಂದರೆ ಆಕೆಯ ಸಂಪ್ರದಾಯವಾದಿ ವಿರೋಧದಿಂದ ಕಲ್ಲುಗಳು, ಸಗಣಿ ಮತ್ತು ಅವಾಚ್ಯ ಶಬ್ದಗಳಿಂದ ಹಲ್ಲೆಗೊಳಗಾಗುತ್ತಿದ್ದರು. ಸಾವಿತ್ರಿಬಾಯಿ ಮತ್ತು ಜ್ಯೋತಿರಾವ್ ಫುಲೆ ಅವರು ಜ್ಯೋತಿರಾವ್ ಅವರ ತಂದೆಯ ಮನೆಯಲ್ಲಿ ವಾಸಿಸುತ್ತಿದ್ದರು. ಆದಾಗ್ಯೂ, 1839ರಲ್ಲಿ ಮನುಸ್ಮೃತಿ ಮತ್ತು ಅದರ ಮೂಲ ಬ್ರಾಹ್ಮಣ ಗ್ರಂಥಗಳ ಪ್ರಕಾರ ಅವರ ಕೆಲಸವನ್ನು ಪಾಪವೆಂದು ಪರಿಗಣಿಸಿದ ಕಾರಣ ಜ್ಯೋತಿರಾವ್ ಅವರ ತಂದೆ ದಂಪತಿಗಳನ್ನು ತಮ್ಮದೇ ಮನೆಯನ್ನು ತೋರಿಸುವಂತೆ ಕೇಳಿಕೊಂಡರು. ಜ್ಯೋತಿರಾವ್ ಅವರ ತಂದೆಯ ಮನೆಯಿಂದ ಹೊರಟ ನಂತರ ಫುಲೆಯವರು ಜ್ಯೋತಿರಾವ್ ಅವರ ಸ್ನೇಹಿತರಲ್ಲಿ ಒಬ್ಬರಾದ ಉಸ್ಮಾನ್ ಶೇಖ್ ಅವರ ಕುಟುಂಬದೊಂದಿಗೆ ತೆರಳಿದರು. ಅಲ್ಲಿಯೇ ಸಾವಿತ್ರಿಬಾಯಿ ಶೀಘ್ರದಲ್ಲೇ ಆಪ್ತ ಸ್ನೇಹಿತೆ ಮತ್ತು ಸಹೋದ್ಯೋಗಿಯಾದ ಫಾತಿಮಾ ಬೇಗಂ ಶೇಖ್ ಅವರನ್ನು ಭೇಟಿಯಾದರು. ಶೇಖ್ ಕುರಿತು ಪ್ರಮುಖ ವಿದ್ವಾಂಸರಾದ ನಸ್ರೀನ್ ಸೈಯದ್ ಅವರ ಪ್ರಕಾರ, ಫಾತಿಮಾ ಶೇಖ್ ಅವರಿಗೆ ಈಗಾಗಲೇ ಓದುವುದು ಮತ್ತು ಬರೆಯುವುದು ಹೇಗೆಂದು ತಿಳಿದಿತ್ತು. 15 ಸೆಪ್ಟೆಂಬರ್ 1853ರಂದು ಕ್ರಿಶ್ಚಿಯನ್ ಮಿಷನರಿ ನಿಯತಕಾಲಿಕವಾದ ಜ್ಞಾನೋದಯಕ್ಕೆ ನೀಡಿದ ಸಂದರ್ಶನದಲ್ಲಿ ಜ್ಯೋತಿರಾವ್ ಅವರು ಸಾವಿತ್ರಿಬಾಯಿ ಮತ್ತು ಅವರ ಕೆಲಸವನ್ನು ಸಂಕ್ಷಿಪ್ತವಾಗಿ ಹೇಳುತ್ತಾರೆ. ತಾಯಿಯಿಂದ ಮಗುವಿನಲ್ಲಿ ಆಗುವ ಸುಧಾರಣೆ ಬಹಳ ಮುಖ್ಯ ಮತ್ತು ಒಳ್ಳೆಯದು ಎಂದು ನನಗೆ ಅನಿಸಿತು. ಆದುದರಿಂದ ಈ ದೇಶದ ಸುಖ ಮತ್ತು ಹಿತದ ಬಗ್ಗೆ ಕಾಳಜಿಯುಳ್ಳವರು ಖಂಡಿತವಾಗಿಯೂ ಸ್ತ್ರೀಯರ ಸ್ತ್ರೀಯುತ್ತ ಗಮನಹರಿಸಬೇಕು ಮತ್ತು ದೇಶವು ಪ್ರಗತಿಯಾಗಬೇಕಾದರೆ ಅವರಿಗೆ ಜ್ಞಾನವನ್ನು ನೀಡಲು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಈ ಆಲೋಚನೆಯೊಂದಿಗೆ ನಾನು ಮೊದಲು ಹೆಣ್ಣು ಮಕ್ಕಳ ಶಾಲೆಯನ್ನು ಪ್ರಾರಂಭಿಸಿದೆ. ಆದರೆ ನಾನು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿರುವುದು ನನ್ನ ಜಾತಿಯ ಬಂಧುಗಳಿಗೆ ಇಷ್ಟವಾಗಲಿಲ್ಲ ಮತ್ತು ನಮ್ಮ ತಂದೆಯೇ ನಮ್ಮನ್ನು ಮನೆಯಿಂದ ಹೊರಹಾಕಿದರು. ಶಾಲೆಗೆ ಜಾಗ ಕೊಡಲು ಯಾರೂ ಸಿದ್ಧರಿಲ್ಲ. ಕಟ್ಟಲು ನಮ್ಮ ಬಳಿ ಹಣವೂ ಇರಲಿಲ್ಲ. ಜನರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಸಿದ್ಧರಿರಲಿಲ್ಲ. ಆದರೆ ಮಹಾನ್ ತಮ್ಮ ಜಾತಿಯ ಸಹೋದರಿಗೆ ಶಿಕ್ಷಣ ಪಡೆಯುವ ಪ್ರಯೋಜನಗಳ ಬಗ್ಗೆ ಮನವರಿಕೆ ಮಾಡಿದರು. ತನ್ನ ಪತಿಯೊಂದಿಗೆ ಅವರು ವಿವಿಧ ಜಾತಿಗಳ ಮಕ್ಕಳಿಗೆ ಕಲಿಸಿದರು ಮತ್ತು ಒಟ್ಟು 18 ಶಾಲೆಗಳನ್ನು ತೆರೆದರು. ದಂಪತಿಗಳು ಗರ್ಭಿಣಿ ಅತ್ಯಾಚಾರ ಸಂತ್ರಸ್ತರಿಗಾಗಿ ಬಾಲ್ಯತಾ ಪ್ರತಿಬಂಧಕ ಗೃಹ, ಅನುವಾದ ಮಕ್ಕಳ ಹತ್ಯೆಯನ್ನು ನಿಲ್ಲಿಸುವ ಕೇಂದ್ರ ಎಂಬ ಆರೈಕೆ ಕೇಂದ್ರವನ್ನು ತೆರೆದರು ಮತ್ತು ಅವರ ಮಕ್ಕಳನ್ನು ಹೆರಿಗೆ ಮತ್ತು ಉಳಿಸಲು ಸಹಾಯ ಮಾಡಿದರು. ವೈಯಕ್ತಿಕ ಜೀವನ. ಸಾವಿತ್ರಿಬಾಯಿ ಮತ್ತು ಜ್ಯೋತಿರಾವ್ ಅವರಿಗೆ ಸ್ವಂತ ಮಕ್ಕಳಿರಲಿಲ್ಲ. ಅವರು ಬ್ರಾಹ್ಮಣ ವಿಧವೆಯ ಮಗನಾದ ಯಶವಂತರಾವ್ ಅವರನ್ನು ದತ್ತು ಪಡೆದರು ಎಂದು ಹೇಳಲಾಗುತ್ತದೆ. ಆದಾಗ್ಯೂ, ಇದನ್ನು ಬೆಂಬಲಿಸುವ ಯಾವುದೇ ಮೂಲ ಪುರಾವೆಗಳು ಇನ್ನೂ ಲಭ್ಯವಿಲ್ಲ. ಯಶವಂತ ಮದುವೆಯಾಗಲು ಮುಂದಾದ. ಅವನ ವಿಧವೆಗೆ ಜನಿಸಿದ ಕಾರಣ ಯಾರೂ ಅವನಿಗೆ ಹೆಣ್ಣು ಕೊಡಲು ಸಿದ್ಧರಿಲ್ಲ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸಾವಿತ್ರಿಬಾಯಿ ಬಹುಶಃ ಫೆಬ್ರವರಿ 1889ರಲ್ಲಿ ತನ್ನ ಸಂಸ್ಥೆಯ ಕೆಲಸಗಾರ ಡೈನೋಬಾ ಸಂಸ್ಥಾನೆ ಅವರ ಮಗಳೊಂದಿಗೆ ಮದುವೆಯನ್ನು ಏರ್ಪಡಿಸಿದರು. ಸಾವು. ಸಾವಿತ್ರಿಬಾಯಿ ಮತ್ತು ಆಕೆಯ ದತ್ತು ಪುತ್ರ ಯಶವಂತ್ 1897ರಲ್ಲಿ ನಲಸೋಪಾರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಾಣಿಸಿಕೊಂಡಾಗ ಬುಬೋನಿಕ್ ಪ್ಲೇಗನ್ನ ವಿಶ್ವದಾದ್ಯಂತ ಮೂರನೇ ಸಾಂಕ್ರಾಮಿಕ ರೋಗದಿಂದ ಪೀಡಿತರಾದವರಿಗೆ ಚಿಕಿತ್ಸೆ ನೀಡಲು ಕ್ಲಿನಿಕ್ ಅನ್ನು ತೆರೆದರು. ಈ ಕ್ಲಿನಿಕ್ ಅನ್ನು ಪುಣೆಯ ಹೊರವಲಯದಲ್ಲಿ ಸ್ಥಾಪಿಸಲಾಯಿತು. ಸೋಂಕು ಮುಕ್ತ ಪ್ರದೇಶ. ಪಾಂಡುರಂಗ ಬಾಬಾಜಿ ಗಾಯಕ್ವಾಡ್ ಅವರ ಮಗನನ್ನು ಉಳಿಸಲು ಸಾವಿತ್ರಿಬಾಯಿ ವೀರಮರಣವನ್ನು ಅಪ್ಪಿದರು. ಬಾಬಾಜಿ ಗಾಯಕ್ವಾಡ್ ಅವರ ಮಗನಿಗೆ ಮುಂಡವಾಡದಿಂದ ಹೊರಗಿರುವ ಮಹಾರ್ ವಸಾಹತು ಪ್ರದೇಶದಲ್ಲಿ ಪ್ಲೇಗ್ ಸೋಂಕು ತಗುಲಿತು ಎಂದು ತಿಳಿದಾಗ ಸಾವಿತ್ರಿಬಾಯಿ ಫುಲೆ ಅವರ ಪಕ್ಕಕ್ಕೆ ಧಾವಿಸಿ ಅವರನ್ನು ತನ್ನ ಬೆನ್ನಿನ ಮೇಲೆ ಆಸ್ಪತ್ರೆಗೆ ಸಾಗಿಸಿದರು. ಈ ಪ್ರಕ್ರಿಯೆಯಲ್ಲಿ ಸಾವಿತ್ರಿಬಾಯಿ ಫುಲೆ ಪ್ಲೇಗ್ಗೆ ತುತ್ತಾದರು ಮತ್ತು 10 ಮಾರ್ಚ್ 1897ರಂದು ರಾತ್ರಿ 9 ಗಂಟೆಗೆ ನಿಧನರಾದರು. ಧನ್ಯವಾದಗಳು.